Hello everyone, welcome back to my channel. ನಾನು ನಿಮ್ಮ ಪ್ರೀತಿ ಅಶ್ವಿನಿ ಮಂಜುನಾಥ್. ಹೇಗಿದ್ರೆ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗೇ ನಾವು ಆಲೂಗಡ್ಡೆ ಚಿಪ್ಸ್ ಮಾಡೋಣ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಇಲ್ಲಿ ಆಲೂಗಡ್ಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಸಾಲ್ಟನ್ನು ಮಿಕ್ಸ್ ಮಾಡಿ ವಾಟ್ರಲ್ಲಿ ಹಾಕಿದ್ದಾರೆ, ನೀರಲ್ಲಿ ನೆನೆ ಹಾಕಿದ್ದಾರೆ. ಸೊ ನಾವಿಲ್ಲಿ ಮಿನಿಮಮ್ ಒಂದು 4 kg ಮಾಡ್ತಾಯಿದ್ದೀವಿ. ನಾನು ನಿಮಗೆ 1 kg ಎಷ್ಟೆಷ್ಟು ಹಾಕ್ಕೊಬೇಕು ಅಂತ, ನಾನು ಹೇಗೆಲ್ಲ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ 1 kg ಆಲೂಗಡ್ಡೆ ತೊಗೊಂಡಿದ್ದೀನಿ. ಸಿಪ್ಪೆಯನ್ನು ಹುರಿದು ನೀರಲ್ಲಿ ಸ್ವಲ್ಪ ಸಾಲ್ಟನ್ನು ಹಾಕಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಎಕ್ಸ್ಪೆಷಲಿ ಏನಪ್ಪ ಅಂತ ಅಂದರೆ, ನಮ್ಮ ಮನೆ ಇವತ್ತು ನಾವು ಗ್ಯಾಸ್ ಸ್ಟವಲ್ಲಿ ಮಾಡ್ತಾಯಿಲ್ಲ, ನಾವು ಈ ಒಂದು ಒಲೆನ ಯೂಸ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಎಲೆಕ್ಟ್ರಿಕಲ್ ಕೆಳಗಡೆ ಫ್ಯಾನ್ ಇರುತ್ತೆ. ಸಾರಿ, ಇವಾಗ ತೋರ್ಸೋಕ್ಕಾಗಲ್ಲ ನಿಮಗೆ, ನೆಕ್ಸ್ಟ್ ಟೈಮ್ ಯಾವತ್ತಾದರೂ ತೋರಿಸ್ತೀನಿ. ಸೊ ಸ್ವಲ್ಪ ಸ್ವಲ್ಪ ಕಟ್ಟಿಗೆ ಚಿಕ್ಕ ಚಿಕ್ಕದು ಹಾಕಿ ನಾವು ಆ ಕೆಳಗಡೆ ಸ್ವಿಚ್ಚನ್ನು ಆನ್ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಒಂದು ಇದನ್ನು ಪ್ರೆಷರಾಗಿ ಜಾಸ್ತಿ ಕೊಟ್ಟರೆ ಉರಿ ಜಾಸ್ತಿ ಆಗುತ್ತೆ, ಹಾಗೆ ಹೊಗೆ ಬರೋದಿಲ್ಲ, ಎಕ್ಸ್ಪ್ರೆಸ್ಸಲ್ಲಿ ಹೊಗೆ ಬರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಒಲೆಯಲ್ಲಿ ದೊಡ್ಡದಾಗಿ ಇಂತಹ ಫಂಕ್ಷನ್ಗಳಿಗೂ ಕೂಡ ಈ ಒಂದು ಒಲೆಯಲ್ಲಿ ಅಡುಗೆನ ಮಾಡ್ಬೋದು, ಅಷ್ಟು ಚೆನ್ನಾಗೇ ಇರುತ್ತೆ. ನಾವು ಆ್ಯಕ್ಚುಲಿ ಅಡುಗೆ ಮಾಡಲಿಕ್ಕೆ ಅಂತ ತಗೊಳ್ಳಿಲ್ಲ, ನೀರು ಕಾಯಿಸ್ಲಿಕ್ಕೆ ಅಂತ ತೊಗೊಂಡಿದ್ದೆ ಸ್ನಾನಕ್ಕೆ ಅಂತ ಹೇಳಿ. ಇವಾಗ ಆಲ್ರೆಡಿ ನಮಗೆ ಕಡೆ ಕಟ್ಸಿದ್ದೀವಿ, ಸೊ ಅದಕ್ಕೋಸ್ಕರ ಇದನ್ನು ಅಷ್ಟು ಯೂಸ್ ಮಾಡ್ತಾಯಿಲ್ಲ. ಯಾವುದಾದ್ರೂ ನಾನ್ ವೆಜ್ ಜಾಸ್ತಿ ಬೇಯಿಸಬೇಕು ಅಂತ ಅಂದಾಗ ನಾವು ಈ ಒಲೆನಲ್ಲೇ ಮಾಡೋದು. ತುಂಬಾ ಚೆನ್ನಾಗಿದೆ. ನಾವು ಇದನ್ನು ಮೈಸೂರಿಂದ ತೊಗೊಬಂದಿದ್ದು. ಇವಾಗ ನೆಕ್ಸ್ಟ್ ನಾವು ಈ ಒಂದು ಚಿಪ್ಸನ್ನು ಮಾಡಿದ್ಮೇಲೆ ಅದಕ್ಕೆ ಮಸಾಲೆ ಹಾಕಬೇಕಲ್ವ, ಸೊ ಅದಕ್ಕೆ ನಾವು ಸಾಲ್ಟು ಮತ್ತು ಅಚ್ಚ ಖಾರದ ಪುಡಿ ಹಾಗೆ ಚಾಟ್ ಮಸಾಲ ಮೂರನ್ನು ಸಹ ಮಿಕ್ಸಿನಲ್ಲಿ ಪೌಡರ್ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಎಷ್ಟೆಷ್ಟು ಹಾಕ್ಕೊಬೇಕು ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ. 1 kgಗೆ ಮಾತ್ರ. ನಾನಿಲ್ಲಿ ಮೊದಲನೇದಾಗಿ ಚಿಕ್ಕ ಜಾರನ್ನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನಾವು ಸಾಲ್ಟ್ ಅರಳಾಗಲಿ ಪುಡಿ ಆಗಲಿ ಟಾಟಾ ಸಾಲ್ಟ್ ಯೂಸ್ ಮಾಡೋದು. ಈ ಒಂದು ಸ್ಪೂನಲ್ಲಿ 2 ಸ್ಪೂನಷ್ಟು ಉಪ್ಪನ್ನು ಹಾಕಿ ಉಪ್ಪಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೇ ಸ್ಪೂನಲ್ಲಿ ನಾನು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಇದು ಮನೆಯದೇ ಪೌಡರು, 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. 1, 2. ನಾನಿಲ್ಲಿ ಈ ಒಂದು ಚುಂಕಿ ಚಾಟ್ ಮಸಾಲ ಅಂತ ಹೇಳಿ ಯೂಸ್ ಮಾಡ್ತಾಯಿದ್ದೀನಿ. ಈ ಒಂದು ಚಾಟ್ ಮಸಾಲನ ಅದೇ ಸ್ಪೂನಲ್ಲಿ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, 1 ಸ್ಪೂನ್, ಇನ್ನೊಂದು ಸ್ವಲ್ಪ ಅರ್ಧ ಹಾಕ್ಕೊಳ್ತೀನಿ. ನಾನು ಅರ್ಧ ಸ್ಪೂನ್ ಹಾಕಿದ್ದು ಫಸ್ಟು, ಹಾಗೆ ಇನ್ನೊಂದು ಸ್ವಲ್ಪ ಹಾಕಿದ್ರೆ 1 ಸ್ಪೂನ್ ಕಂಪ್ಲೀಟ್ ಆಗುತ್ತೆ. ಇಷ್ಟನ್ನು ಹಾಕಿ ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಬೋದು. ನಿಮ್ಮ ಹತ್ರ ಚಾಟ್ ಮಸಾಲೆ ಅವೈಲಬಲ್ ಇಲ್ಲ ಅಂದರೆ ಅಚ್ಚ ಖಾರದ ಪುಡಿ ಹಾಗೆ ಉಪ್ಪಿನ ಪುಡಿ ಹಾಕಿ ರುಬ್ಕೊಬೋದು. ಸಾರಿ, ಪೌಡರನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ.
ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಪೌಡರನ್ನು ಮಾಡಬೇಕು. ತುಂಬ ನೈಸಾಗಿ ಪೌಡ್ರನ್ನು ಮಾಡಬೇಡಿ. ನೋಡಿ, ಸ್ವಲ್ಪ ತರಿ ತರಿಯಾಗಿರಬೇಕು, ಈ ರಂಗೋಲೆ ಬರುತ್ತಲ್ಲ ಆ ರೀತಿ. ಇವಾಗ ಇದು ರೆಡಿ ಇದೆ. ನೆಕ್ಸ್ಟು ಚಿಪ್ಸನ್ನು ಕರಿಯುವಂಥ ಟೈಮ್ ಬಂದೇ ಬಿಡ್ತು. ಸಾಲ್ಟ್ ಚಿಪ್ಸ್ ಮಾಡೋದಾದರೆ ನೀವು ನೀರಲ್ಲಿ ಸಾಲ್ಟನ್ನು ಮಿಕ್ಸ್ ಮಾಡಿ ಅದು ಬೆಂದ ಮೇಲೆ ಅದರೊಳಗಡೆ ಸಾಲ್ಟ್ ವಾಟರನ್ನು ಹಾಕಿದ್ರೆ ಅದು ಚೆನ್ನಾಗಿ ಹೀರ್ಕೊಂಡು ಚೆನ್ನಾಗಿ ಕ್ರಿಸ್ಪಿಯಾಗಿ ಇರುತ್ತೆ, ಹಾಗೆ ಸಾಲ್ಟ್ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಅದು ಸಾಲ್ಟ್ ಟೇಸ್ಟ್. ಇದು ಬಂದು ನಿಮಗೆ ಖಾರ ಸ್ಪೈಸಿ ಬೇಕು ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಬ್ಲೇಡ್ ಬರುತ್ತೆ. ಸೊ ಹಾಗೆ ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಮಾಡ್ಕೊಬೋದು. ತುಂಬ ದಪ್ಪದ ಅಷ್ಟು ಅವಶ್ಯಕತೆ ಇಲ್ಲ, ಸೊ ನಾನು ಸ್ವಲ್ಪ ಚಿಕ್ಕದಾಗಿ. ನೆಕ್ಸ್ಟ್ ನಾನಿಲ್ಲಿ ನೀರಿಂದ ಹೊರಗಡೆ ತೊಗೊಂಡಿದ್ದೀನಿ ಆಲೂಗಡ್ಡೆ, ಹಾಗೆ ಒಂದು ಬಟ್ಟೆನಲ್ಲಿ ಡ್ರೈ ಕೂಡ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ, ಹಾಗೆ ಸ್ಲೈಸರ್ ತೊಗೊಂಡಿದ್ದೀನಿ. ಇದನ್ನು ನಾವು ಸ್ಲೈಸ್ ಮಾಡಿ ನೀರೊಳಗಡೆ ಹಾಕಿ ಮಿನಿಮಮ್ ಇಲ್ಲಾಂದರೂ 2-3 ಟೈಮ್ಸು ನಾವು ವಾಶ್ ಮಾಡಿ, ಏನು ನಾನಿಲ್ಲಿ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ ಅದ್ರ ಮೇಲೆ ಹರಡಿ ಮತ್ತು ಅದ್ರ ಮೇಲೆ ನೀಟಾಗಿ ಡಿಪ್ ಮಾಡಬೇಕಾಗತ್ತೆ. ನಾನು ನಿಮಗೆ ಒಂದು ಆಲೂಗೆಡ್ಡೆನ ಈ ರೀತಿ ಸ್ಲೈಸರ್ ಮಾಡಿಕೊಂಡು ನೀಟಾಗಿ ಇದನ್ನು 2ರಿಂದ 3 ಬಾರಿ ಏನಿದು ವೈಟ್ ವೈಟ್ಗೆ ನೊರೆ ರೀತಿ ಬರ್ತಾಯಿದೆ ಅದನ್ನೆಲ್ಲ ನೀಟಾಗಿ 2ರಿಂದ 3 ಬಾರಿ ವಾಶ್ ಮಾಡ್ಕೊಬೇಕಾಗತ್ತೆ. ನೀರಿಂದ 2ರಿಂದ 3 ಬಾರಿ ವಾಶ್ ಮಾಡಿ ನೆಕ್ಸ್ಟ್ ನಾನಿಲ್ಲಿ ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಆದಷ್ಟು ಕಾಟನ್ ಬಟ್ಟೆನ ಯೂಸ್ ಮಾಡಿ, ಯಾವುದೇ ರೀತಿ ಕಲರ್ ಬಟ್ಟೆಗಳನ್ನು ಯೂಸ್ ಮಾಡಬೇಡಿ, ವೈಟೇ ಯೂಸ್ ಮಾಡಿ ಅಂತ ಹೇಳ್ತಾ ನಾನು ಈ ರೀತಿ ಹರಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀಟಾಗಿ ತೆಳುವಾಗಿಯೇ ಹರಡ್ಕೊಳ್ಳಿ. ನೆಕ್ಸ್ಟು ಈ ರೀತಿ ಹರಡಿದ ನಂತರ ಮೇಲೊಂದು ಬಟ್ಟೆಯನ್ನು ತಗೊಂಡು ನೀಟಾಗಿ ಈ ರೀತಿ ಡಿಪ್ ಮಾಡ್ಕೊಬೇಕಾಗುತ್ತೆ. ಡಿಪ್ ಮಾಡಿದಾಗ ಹಸಿ ಇರಬೇಕು, ಬಟ್ ಜಾಸ್ತಿ ನೀರಿನ ಅಂಶ ಇರ್ಬೋದು, ನಾವೇನು ತೊಳೆದಿರ್ತೀವಿ ಅದು ಇರಬಾರ್ದು, ಆಲೂಗೆಡ್ಡೆದು ಮಾತ್ರ ಇರಬೇಕು. ಸೊ ಈ ರೀತಿಯಾಗಿ ನೀಟಾಗಿ ಡಿಪ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಡಿಪ್ ಮಾಡಿ ಹಾಕೋದ್ರಿಂದ ನೀಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸ್ನ್ಯಾಕ್ಸ್ ರೂಪದಲ್ಲೂ ಕೂಡ ತಿನ್ಬೋದು ಅಂತಲೇ ಹೇಳ್ಬೋದು. ಟೀ, ಕಾಫಿ, ಹಾಗೆ ಲಂಚ್ ಬಾಕ್ಸ್ಗೆ ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ತೀವಲ್ಲ, ಸೊ ಮಕ್ಕಳಿಗೆ ಆವಾಗೂ ಕೂಡ ಯೂಸ್ ಮಾಡ್ಬೋದು, ತಿನ್ಬೋದು ಅಂತಲೇ ಹೇಳ್ತಾ ನೆಕ್ಸ್ಟು ನಾನು ಎಣ್ಣೆ ಒಳಗಡೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ 1 ಲೀಟರ್ ಆಯಿಲನ್ನು ಬಿಸಿಗೆ ಇಟ್ಟಿದ್ದೀನಿ, ಬಿಸಿಯಾಗಿದೆ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾವು ಸೌದೆ ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿ. ಇವಾಗ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಆಲೂಗೆಡ್ಡೆನಲ್ಲಿ ನೋಡ್ತಾ ಇರ್ಬೋದು ನೀವು, ಇಬ್ಬರು ತಿನ್ನೋಷ್ಟು ಚಿಪ್ಸ್ ಆಗುತ್ತೆ. ಇವಾಗ ಇದನ್ನು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಬೇಕಾಗತ್ತೆ. ಆಯಿಲಲ್ಲಿ ಫ್ರೈ ಮಾಡ್ಕೊಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡ್ತಾ ಇರ್ಬೋದು, ಕಲರ್ ಕೂಡ ಲೈಟಾಗಿ ಚೇಂಜ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ತಿನ್ನಲಿಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಾನು ಚಾಟ್ ಮಸಾಲ ಮಿಕ್ಸ್ ಮಾಡಿರೋದ್ರಿಂದ ಆ ಒಂದು ಟೇಸ್ಟೇ ಬೇರೆ ಲೆವೆಲಲ್ಲಿರುತ್ತೆ ಅಂತಲೇ ಹೇಳ್ಬೋದು. ಈ ಬೇಕ್ರಿ ಸ್ಟೈಲಲ್ಲಿ ಸಿಗುತ್ತೆ ಆ ಒಂದು ಟೇಸ್ಟು.
ನೀಟಾಗಿ ಇದನ್ನು ಇದೇ ರೀತಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಬೇಕಾಗತ್ತೆ, ಫ್ರೈ ಮಾಡ್ಕೊಬೇಕಾಗತ್ತೆ ಆಯಿಲಲ್ಲಿ. ನೆಕ್ಸ್ಟು ಅದೇ ರೀತಿ ಮಾಡಿ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಸಲ ನಾವು ಬೇಯಿಸೋಷ್ಟರಲ್ಲಿ ಇನ್ನೊಂದು ಸಲ ನಾವು ಹೀಗೆ ಮಾಡಿಕೊಂಡ್ರೆ ಟೈಮು ಕೂಡ ಸೇವ್ ಮಾಡ್ಬೋದು, ಹಾಗೆ ಬೇಗನೆ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಚಿಪ್ಸ್ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಅದು ಕಂಪ್ಲೀಟಾಗಿ ಫ್ರೈ ಆಗಿದೆ ಅಂತಲೇ ಅರ್ಥ. ಇವಾಗ ನಾನು ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ಒಂದು ಸ್ಟ್ರೈನರ್ ಅಂದರೆ ಸೋರ್ಸೋ ಜಾಲರಿ ಏನಿದೆ ತಿಂಡಿದು, ಅದರಲ್ಲಿ ನಾವು ಎಣ್ಣೆನ ಸೆಪ್ರೇಟ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಚಿಪ್ಸ್ಗಳನ್ನು ಕೂಡ ಸೆಪ್ರೇಟ್ ಮಾಡ್ಕೊಳ್ತಾ ಇದ್ದೀವಿ. ನಾವು ಇದೇ ರೀತಿ ಎಲ್ಲವನ್ನು ಚಿಪ್ಸ್ಗಳನ್ನು ರೆಡಿ ಮಾಡಿಟ್ಕೊಳ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಾವು ಇದೇ ರೀತಿ ಎಲ್ಲವನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಚಾಟ್ ಮಸಾಲ, ಹಾಗೆ ಉಪ್ಪಿನ ಪುಡಿ, ಹಾಗೆ ಅಚ್ಕಾರದ ಪುಡಿ, ಚಾಟ್ ಮಸಾಲ, ಈ ಮೂರನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿ ಹೀಗೆ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಬೇಕು ಅಂತ ಅನಿಸ್ತಾ ಇದೆ ನನಗೆ. ಸೊ ರೆಡಿ ಆಯಿತು ಗರಿ ಗರಿಯಾದ ಚಿಪ್ಸ್. ಹಾಗೆ ಟೇಸ್ಟಿ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಟೇಸ್ಟ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇಷ್ಟು ಗರಿ ಗರಿಯಾಗಿದೆ ಚಿಪ್ಸು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ದೊಡ್ಡವರಿಂದ ಹಿಡಿದು ಮಕ್ಳಿಗಂಟ ತಿನ್ನುವಂತಹ ಒಂದು ಚಿಪ್ಸ್ ಅಂದರೆ ಅದು ಆಲೂಗಡ್ಡೆ ಚಿಪ್ಸ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಖಂಡಿತವಾಗಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.